ರೆಬೆಲ್ಸ್ ಟೀಮಿಂದ ವಿಜಯೇಂದ್ರ ವಿರುದ್ಧ ಸಮರ ಮುಂದುವರಿತಾ ಇದೆ. ತಕ್ಷಣವೇ ಜಾಗೃತರಾದ ಆಗಿರುವಂಥದ್ದು ಈಗ ಬಿ ಎಸ್ ಯಡಿಯೂರಪ್ಪ ಅವರು. ಸೊ ಮಗನ ಅಧ್ಯಕ್ಷ ಪಟ್ಟವನ್ನು ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನ ಅಂತೂ ನಡೀತಾ ಇದೆ. ದೆಹಲಿಗೆ ಹಾರಿದ್ದಾರೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ. ಬಿವೈಗೆ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸೋದಕ್ಕೆ ಪ್ರಯತ್ನ ಇದೆ. ಸೊ ಹೈಕಮಾಂಡ್ ನಾಯಕರ ಭೇಟಿಗೆ ಬಿ ಎಸ್ ವೈ ಮುಂದಾಗಿದ್ದಾರೆ. ಒಂದು ಕಡೆ ರೆಬೆಲ್ಸ್ ಟೀಮ್ ಆಕ್ಟಿವ್ ಆಗ್ತಾ ಇರುವಂಥದ್ದು, ಮತ್ತೊಂದು ಕಡೆ ಮಗನ ಸ್ಥಾನವನ್ನು ಉಳಿಸಿಕೊಳ್ಳೋದಕ್ಕೆ ಅಪ್ಪನ ಕಡೆಯಿಂದ ನಡೀತಾ ಇರುವಂಥ ಶತ ಪ್ರಯತ್ನ ಇದು. ಒಟ್ಟಿನಲ್ಲಿ ಕ್ರಾಂತಿ ಆಗತ್ತೆ, ಬಟ್ ಯಾವ ಪಕ್ಷದಲ್ಲಿ ಕ್ರಾಂತಿ ನಡೆಯುತ್ತೆ ಗೊತ್ತಿಲ್ಲ. ಸೊ ಹಂಗಾಗಿ ರೆಬೆಲ್ಸ್ ಟೀಮಿಂದ ವಿಜೇಂದ್ರ ಅವರ ವಿರುದ್ಧ ನಿರಂತರವಾಗಿ ಈ ರೀತಿಯಾಗಿ ಸಮರ ಮುಂದುವರಿತಾ ಇರುವಂತಹ ಹಿನ್ನೆಲೆಯಲ್ಲಿ ತಕ್ಷಣವೇ ಜಾಗೃತರಾಗಿ ಬಿ ಎಸ್ ಯಡಿಯೂರಪ್ಪ ಅವರು ಈಗ ದೆಹಲಿಯತ್ತ ಮುಖ ಮಾಡಿದ್ದಾರೆ. ಮಗನ ಅಧ್ಯಕ್ಷ ಪಟ್ಟವನ್ನು ಉಳಿಸಲು ಬಿ ಎಸ್ ವೈ ಕಡೆಯಿಂದ ನಡೀತಾ ಇರುವಂತಹ ಪ್ರಯತ್ನ ಇದು. ದೆಹಲಿಗೆ ಹಾರಿದ್ದಾರೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಅವರು. ಸೊ ಬಿ ವೈಗೆ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸೋದಕ್ಕೆ ಏನು ಪ್ರಯತ್ನ ಮಾಡಬೇಕು, ಯಾರನ್ನ ಮೀಟ್ ಮಾಡಬೇಕು, ಯಾರ ಜೊತೆ ಮಾತನಾಡಬೇಕು, ಯಾಕೆ ವಿಜಯೇಂದ್ರ ಅಧ್ಯಕ್ಷರಾಗಿನೇ ಉಳಿಬೇಕು ಅನ್ನೋದ್ರ ಬಗ್ಗೆ ಹೈಕಮಾಂಡ್ ನಾಯಕರನ್ನ ಮೀಟ್ ಆಗಿ ಚರ್ಚೆ ಮಾಡೋದಕ್ಕೆ ಈಗ ದೆಹಲಿಯತ್ತ ಮುಖ ಮಾಡಿದ್ದಾರೆ. ಅದರ ಜೊತೆಗೆ ರೆಬೆಲ್ಸ್ ಟೀಮ್ ಕೂಡ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರು ಅಧ್ಯಕ್ಷ ಸ್ಥಾನದಲ್ಲಿ ಇರಬಾರ್ದು ಅನ್ನುವಂಥ ಶತಪ್ರಯತ್ನ ಅವ್ರ ಕಡೆಯಿಂದಲೂ ಕೂಡ ನಡೀತಾ ಇದೆ. ಸೊ ಹಂಗಾಗಿ ಎರಡೂ ಕಡೆಯಿಂದ ಕೊನೆಗೆ ಜಯ ಯಾರಿಗೆ ಸಿಗತ್ತೆ, ಅಂತಿಮವಾಗಿ ಹೈಕಮಾಂಡ್ ನಿರ್ಣಯ ನಿರ್ಧಾರ ಏನಿರುತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿದೆ. ರೆಬೆಲ್ಸ್ ಬಣ ಹೇಳ್ತಾ ಇರುವಂಥದ್ದು ಯಾವುದೇ ಕಾರಣಕ್ಕೂ ವಿಜೇಂದ್ರ ಅವರ ಸ್ಥಾನವನ್ನ ನಾವು ಒಪ್ಕೊಳ್ಳೋದಿಲ್ಲ ಅಂತೇಳಿ. ಸೊ ಹಂಗಾಗಿ ಮುಂದೆ ಏನಾಗಬಹುದು ಅನ್ನುವಂಥ ಕುತೂಹಲ. ಬಿ ವೈ ವಿಜೇಂದ್ರ ಜಾಗದಲ್ಲಿ ಯಾರಿಗೆ ಅವಕಾಶ ಇರುತ್ತೆ? ಈಗ ವಿಜೇಂದ್ರ ಇಲ್ಲ ಅಂತ ಹೇಳಿದ್ರೆ ಆ ಜಾಗದಲ್ಲಿ ಯಾರಿರ್ತಾರೆ? ಬೇರೆಯವರಿಗೆ ಅವಕಾಶ ಕೊಟ್ಟರೆ ರೆಬೆಲ್ಸ್ ಟೀಮ್ ಒಪ್ಕೊಳ್ತಾ ಅಥವಾ ರೆಬೆಲ್ಸ್ ಟೀಮಲ್ಲಿ ಇರೋರ್ನ ಒಬ್ಬರನ್ನ ಆಯ್ಕೆ ಮಾಡಬೇಕಾ? ಏನು ಬೇಡಿಕೆ ಇದೆ ರೆಬೆಲ್ಸ್ ಅವ್ರದ್ದು ಅಂತೇಳಿ. ಸೊ ಈ ರೀತಿಯ ಚರ್ಚೆಗಳು ಸಹಜವಾಗಿ ಆಗತ್ತೆ. ಒಂದು ವೇಳೆ ವಿಜೇಂದ್ರ ಅವ್ರನ್ನ ಇಳಿಸಿದ್ರೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದು ಹೈಕಮಾಂಡ್ಗೂ ಕೂಡ ಗೊತ್ತಿರುತ್ತೆ. ಸೊ ಹಂಗಾಗಿ ಏನು ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ದೊಡ್ಡ ಮಟ್ಟದಲ್ಲಿ ತಲೆ ಬಿಸಿ ಮಾಡಿಕೊಂಡಿದೆ. ಅದರ ಮಧ್ಯೆ ಎರಡೂ ಕಡೆಯಿಂದ ಈ ರೀತಿಯಾಗಿ ಯಡಿಯೂರಪ್ಪ ಅವರು ಮತ್ತು ರೆಬೆಲ್ಸ್ ಟೀಮ್ ದೆಹಲಿಯತ್ತ ಮುಖ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಏನು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ಸಹಜವಾಗಿರುವಂಥ ಕುತೂಹಲ, ಕಾದು ನೋಡಬೇಕು.